ನೂತನ ಕಟ್ಟಡದ ಪ್ರವೇಶ ಪೂಜೆಯ ಪವಿತ್ರ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗಿಗಳಾಗಿದ್ದೇವೆ. ಈ ಎಲ್ಲ ಚಟುವಟಿಕೆಗಳ ಬಹಳ ದೊಡ್ಡ ಉಪಕರಣವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸೋದರ ಕರಣ್ ರವರೇ, ಬಹಳ ಒಳ್ಳೆ ವಿಚಾರಗಳು ಇಲ್ಲಿ ಪ್ರಸ್ತಾಪ ಆಗಿದೆ. ಈ ಒಂದು ನಿವೇಶನವನ್ನು ಪ್ರವೇಶ ಮಾಡಿದಾಗಲೇ ಈ ಜಾಗದ ಒಂದು ಐತಿಹಾಸಿಕ ಮಹತ್ವ ಒಂದು ರೀತಿ ನಮಗೆ ಅರಿವಿಲ್ಲದೆಯೇ ತನ್ನ ಪ್ರಭಾವವನ್ನು ಬೀರುವುದಕ್ಕೆ ಪ್ರಾರಂಭವಾಯಿತು. ಎಸ್.ಎಂ. ಕೃಷ್ಣ ಅವರು ಇಲ್ಲಿ ಅಧ್ಯಯನ ಮಾಡಿದ್ರು ಅನ್ನೋ ಮಾತು ಕೇಳಿದ್ವಿ. ಎಸ್.ಎಂ. ಕೃಷ್ಣ ಅವರು ನಮ್ಮ ರಾಮಕೃಷ್ಣಾಶ್ರಮ ಮೈಸೂರಿನ ಹಳೆ ವಿದ್ಯಾರ್ಥಿ. ಇನ್ನು ಕರ್ನಾಟಕ ಕಂಡಂತಹ ಕೆಚ್ಚೆದೆಯ ಚೀಫ್ ಮಿನಿಸ್ಟರ್ ಕೆಂಗಲ್ ಹನುಮಂತಯ್ಯನವರು, ಅವರು ತಾತ್ವಿಕವಾಗಿ ಗಾಂಧೀಜಿಯವರಿಗೆ ಮಣದಿದ್ರು, ಕರ್ಮಕ್ಷೇತ್ರದಲ್ಲಿ ವಿಶ್ವೇಶ್ವರಯ್ಯನವರಿಗೆ ಮಣದಿದ್ರು. ಕೆಂಗಲ್ ಹನುಮಂತಯ್ಯನವರ ಎದೆಗಾರಿಕೆ ಬಹಳ ದೊಡ್ಡದು. ಅವರು ಕೂಡ ಇಲ್ಲೇ ಓದಿದವರು ಅಂತ ಕೇಳಲ್ಪಟ್ಟೆ. ಮತ್ತು ಸಾವಿರಾರು ಮಕ್ಕಳು ಇಲ್ಲಿ ಓದಿದ್ದಾರೆ, ಸಮಾಜದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ತಮ್ಮ ಬದುಕನ್ನು ರೂಪಿಸ್ಕೊಂಡಿದ್ದಾರೆ. ಈ ಸಂಸ್ಥೆಯನ್ನ ಶ್ರೀಮಾನ್ ಕರಣ್ ರವರು ಮತ್ತು ನಮ್ಮ ಡಾಕ್ಟರ್ ಆನಂದ್ ರವರು ಬಹಳ ಪ್ರೀತಿಯಿಂದ ಹೆಗಲಿಗೆ ಹೆಗಲು ಕೊಟ್ಟು ಈ ಶಾಲೆಯ ವಿಷಯದಲ್ಲಿ ಒಂದರ್ಥದಲ್ಲಿ ಜೋಡೆತ್ತೋ ಎಂಬಂತೆ ಅವರಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಜೊತೆಗೆ ಗೌರವಾನ್ವಿತರು ಬೋರ್ಡ್ ಆಫ್ ಗವರ್ನರ್ಸ್, ಬಹಳ ಅದ್ಭುತವಾದಂತಹ ರೀತಿಯ ಎಜುಕೇಶನಲಿಸ್ಟ್ ಇಲ್ಲಿದ್ದಾರೆ. ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, ಹಸಿದ ಹೊಟ್ಟೆಗೆ ಧರ್ಮ ಬೋಧನೆ ಒಳ್ಳೇದಲ್ಲ ಅಂತ. ನಾನು ಅದನ್ನು ಬಹಳ ವರ್ಷ ಫಾಲೋ ಮಾಡಿದೆ ವಿವೇಕಾನಂದರು ಹೇಳಿದ ಮಾತು. ಆದ್ದರಿಂದ religion is not suitable for empty stomach ಅಂತ ಒಳ್ಳೆ ಮಾತು. ಆಮೇಲೆ ನನಗೆ ಗೊತ್ತಾಯ್ತು, ಉಂಡ ಹೊಟ್ಟೆಗೂ ಕೂಡ ಧರ್ಮ ಬೋಧನೆ ಬಹಳ ಕಷ್ಟ ಅಂತ. ಯಾಕೆಂದ್ರೆ ಆಗ ವೈ ಆಕ್ಸಿಸ್ ಆಸಿಲೇಟ್ ಆಗ್ತಾ ಇರುತ್ತೆ, ನೀವೇನ್ ಹೇಳಿದ್ರು ಒಪ್ಕೊಳ್ತಾ ಇರ್ತಾರೆ, ತಲೆ ಹೀಗೆ ಆಡ್ತಾ ಇರುತ್ತೆ. ನಾನು ಸಂಕ್ಷಿಪ್ತವಾಗಿ ಮೂರು ಘಟನೆ ನಿಮ್ಮ ಮುಂದೆ ಇಟ್ಬಿಡ್ತೇನೆ. ನಾವೆಲ್ಲರೂ ಟೀಚರ್ಸ್ ಆಗಿರೋದ್ರಿಂದ ಇದನ್ನ ಸ್ವಲ್ಪ ಗಮನಿಸೋಣ. ನಾನು ಈಗ ಚಾಣಕ್ಯ ಯೂನಿವರ್ಸಿಟಿಯಲ್ಲಿ ಪಾಠ ಮಾಡ್ತಾ ಇದ್ದೇನೆ, Life and Philosophy of Vivekananda. I am a visiting professor there. ಮೊದಲನೇ ಘಟನೆ ಸಾಕ್ರೆಟಿಸ್ನ ಜೀವನದಲ್ಲಿ ನಡೆದಂಥದ್ದು. ಒಮ್ಮೆ ಅವನು ನಗರ ಪ್ರದೇಶದ ಒಂದು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ ಒಬ್ಬ ಯುವಕ ದಾರಿಯಲ್ಲಿ ಹಾದು ಹೋಗ್ತಾ ಇರ್ತಾನೆ. ಆತನನ್ನ ಕೇಳ್ತಾನೆ ಸಾಕ್ರೆಟಿಸ್, ನನಗೆ ಒಳ್ಳೆ ಸೇಬಿನ ಹಣ್ಣು ಬೇಕು ನಿಮ್ಮೂರಿನಲ್ಲಿ, ಎಲ್ಲಿ ಸಿಗತ್ತೆ?
ಆಗ ಆ ಹುಡುಗ ಹೇಳ್ತಾನೆ, ಸೇಬು ಹಣ್ಣ ಈ ಬೀದಿಲಿ ಹೋಗಿ ನೀವು, ನಿಮ್ಗಲ್ಲಿ ಸಾಕಷ್ಟು ಉತ್ತಮ ದರ್ಜೆಯ ಸೇಬಿನ ಹಣ್ಣುಗಳು ಸಿಗುತ್ತೆ. ಓಹೋ, ಈ ರಸ್ತೆಯಲ್ಲಿ ಹೋದ್ರೆ ಸಿಗುತ್ತಾ? ಆಯ್ತು, ನನಗೆ ಸ್ವಲ್ಪ ಒಳ್ಳೆ ಗುಣಮಟ್ಟದ ಜೇನುತುಪ್ಪ ಬೇಕಲ್ಲ, ಎಲ್ಲಿ ಸಿಗತ್ತೆ? ಜೇನುತುಪ್ಪನ ಈ ಕಡೆ ಹೋಗಿ ನೀವು, ದಯವಿಟ್ಟು ಈ ರೋಡಲ್ಲಿ ಹೋಗಿ, ಒಳ್ಳೆ ಜೇನುತುಪ್ಪ ಸಿಗುತ್ತೆ. ಸಾಕ್ರಟಿಸ್ ಅಲ್ಲಿಗೆ ನಿಲ್ಲಿಸ್ಲಿಲ್ಲ, ಮಾತು ಮುಂದುವರಿಸ್ತಾ ಕೇಳ್ತಾನೆ. ಮೂರನೇ ಕ್ವಶನ್ ಕೇಳ್ತಾನೆ ಸಾಕ್ರಟಿಸ್, ಈ ಊರಿನಲ್ಲಿ ಒಳ್ಳೆ ಜನ ಎಲ್ಲಿ ಸಿಗ್ತಾರೆ? ಒಳ್ಳೆ ಆಪಲ್ಗೆ ಅಡ್ರೆಸ್ ಇದೆ, ಅಂಗಡಿ ಅಡ್ರೆಸ್. ಒಳ್ಳೆ ಜೇನುತುಪ್ಪ ಎಲ್ಲಿ ಸಿಗುತ್ತೆ? ಅಡ್ರೆಸ್ ಇದೆ ಅಂಗಡಿ. ಒಳ್ಳೆ ಜನ ಎಲ್ಲಿ ಸಿಗ್ತಾರೆ ಅಂದಾಗ ಗೊತ್ತಿಲ್ಲ ಸರ್ ಅಂದ. ಒಳ್ಳೆ ಜನ ಎಲ್ಲಿ ಸಿಗ್ತಾರೆ ಅನ್ನೋ ಪ್ರಶ್ನೆಗೆ ನಮ್ಮ ಹತ್ರ ಉತ್ತರ ಇಲ್ಲ. ಮನುಷ್ಯನನ್ನು ಬಿಟ್ಟು ಈ ಪ್ರಪಂಚದಲ್ಲಿರೋ ಯಾವುದೇ ವಸ್ತುವಿನ ಅತ್ಯುತ್ತಮ ಗುಣಮಟ್ಟದ ಪದಾರ್ಥ ಎಲ್ಲಿ ಸಿಗುತ್ತೆ ಅಂತ ನಮ್ಮ ಸಹಾಯಕ್ಕೆ ಬರೋದಕ್ಕೆ ತುಂಬಾ ಗೂಗಲ್ ಇನ್ಫಾರ್ಮೇಶನ್ ಇದೆ, ಇಂಟರ್ನೆಟ್ ನಮ್ಮ ಸಹಾಯಕ್ಕೆ ಬರುತ್ತೆ, ನಮ್ಗೆ ಗೊತ್ತಿದೆ. ಹಾಗಾದ್ರೆ ಒಳ್ಳೆ ಮನುಷ್ಯ ಅಂದ್ರೆ ಏನು? ಈಗ ಇನ್ನೊಂದು ಪ್ರಶ್ನೆ ಹುಟ್ಕೊಳ್ತು ನಮ್ಮ ಮುಂದೆ, ಯಾರು ಅವನು ಒಳ್ಳೆ ಮನುಷ್ಯ? ಒಳ್ಳೆ ಮನುಷ್ಯ ಅಂದ್ರೆ ಬಹಳಷ್ಟು ಡೆಫಿನೇಷನ್ಸ್ ಇದೆ. ಪಾಪದವನ್ ಕಣಪ್ಪ ಅವನು, ಯಾರ ತಂಟೆಗೂ ಹೋಗಲ್ಲ, ಒಳ್ಳೆಯವನು. ಆ ಹಸು ಬಹಳ ಒಳ್ಳೆಯದು, ಹಾಲು ಕೊಡಲ್ಲ, ಗುಮ್ಮೋದು ಇಲ್ಲ. ನೋಡಿ ಹೇಗೆ ಒಳ್ಳೇದು ಅನ್ನೋದಕ್ಕೆ ಸಾಧು ಪ್ರಾಣಿಯವನು, ಯಾರ ತಂಟೆಗೂ. ಇಲ್ಲಿ ಹಾಗಾದ್ರೆ ಒಳ್ಳೇದು ಅಂದ್ರೆ ಏನು? ಮುಂದಿನ ಪ್ರಶ್ನೆ, ಮುಂದಿನ ಘಟನೆಯಲ್ಲಿ ನೋಡೋಣ. ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಂದು ಗಾಣದ ಎತ್ತು. ಹಳ್ಳಿ ಮಕ್ಕಳು ಗೊತ್ತಿರುತ್ತೆ ಗಾಣದ ಎತ್ತು ಅಂದ್ರೆ. ಗಾಣದ ಎತ್ತು ತಿರುಗ್ತಾ ಇದೆ. ಸಿಟಿಯಿಂದ ಒಂದಿಬ್ರು ಹೋದ್ರು. ಅವರು ಬಹಳ ಆಶ್ಚರ್ಯಚಕಿತರಾಗಿ ಗಾಣದ ಆ ಪ್ರೋಸೆಸ್ ಅನ್ನು ನೋಡ್ತಾ ಇದ್ದಾರೆ. ಗಾಣ ತಿರುಗ್ತಾ ಇದೆ, ಎತ್ತು ಸುತ್ತ ತಿರುಗ್ತಾ ಬೀಜಗಳನ್ನ ಅರೀತಾ ಇದೆ. ಬಹಳ ಚೆನ್ನಾಗಿತ್ತದು. ನಿನ್ ಜೀವನದ ಉದ್ದಿಮೆ ಏನು? ಸರ್, ನಾನು ಎಣ್ಣೆ ತೆಗಿತೀನಿ ಗಾಣದಿಂದ. ಓಹೋ, ನಿನಗೆ ಮೋಸ್ಟ್ ಪ್ರಾಮಿನೆಂಟ್ ಅಸಿಸ್ಟೆಂಟ್ಸ್ ಯಾರು? ಸಿನ್ಸಿಯರ್ ಅಸಿಸ್ಟೆಂಟ್ಸ್ ಯಾರು? ನನ್ನ ಎತ್ತೆ ಸರ್, ನನ್ನ ಎತ್ತಿದೆಯಲ್ಲ ಎತ್ತು, ಇದೇ ಸರ್ ನನ್ನ ಪ್ರಾಮಿನೆಂಟ್ ಅಸಿಸ್ಟೆಂಟ್, ನಂಬಿಕಸ್ಥ ಸಹಾಯಕ. ಅದೇನ್ ಮಾಡುತ್ತೆ? ಈ ಗಾಣದ ಸುತ್ತಲೂ ಸುತ್ತುತ್ತೆ. ಎಷ್ಟೊತ್ತಿಂದ ಎಷ್ಟೊತ್ತವರೆಗೆ ಸುತ್ತುತ್ತೆ? ಬೆಳಗ್ಗೆ 7 ಗಂಟೆಯಿಂದ 11:30, ಆಮೇಲೆ ಮಧ್ಯಾಹ್ನ 1 ಗಂಟೆ ಅದಕ್ಕೆ ಲೀಷರ್ ಕೊಡ್ತೀವಿ, ಮತ್ತೆ ಸುತ್ತುತ್ತೆ, ಸಾಯಂಕಾಲ ಸೂರ್ಯ ಮುಳುಗುವವರೆಗೂ ಸುತ್ತುತ್ತೆ. ನೀನು ಎತ್ತಿನ ಜೊತೆನೇ ಇರ್ತೀಯ? ನಾನು ಆದಷ್ಟು ಇರ್ತೀನಿ, ಇರ್ಲೇಬೇಕು ಅಂತ ಏನಿಲ್ಲ.
ಮತ್ತೆ ಏನ್ ಕೆಲಸ ಇರುತ್ತೆ ಇದು ಬಿಟ್ಟು ನಿನಗೆ? ಇಲ್ಲೇ ನೋಡಿ, ನನ್ನ ಕೊಟ್ಟಿಗೆ ನೋಡ್ತಾ ಇದ್ದೀರಲ್ಲ, ಅಲ್ಲೇ ನಾನು ಒಳಗಡೆ ಹೋಗಿ ತಿಂಡಿ ಊಟ ಮಾಡೋದು, ಸ್ವಲ್ಪ ವಿಶ್ರಾಂತಿ ಮಾಡೋದು ಅಲ್ಲೇ ನಾನು. ಓ ಹೌದಾ, ನಿನ್ನ ಎತ್ತು ನಿನ್ನ ಮುಂದೆ ಮಾತ್ರ ಸಿನ್ಸಿಯರ ಅಥವಾ ನೀನ್ ಇಲ್ದಲೇ ಇದ್ದಾಗಲೂ ಸಿನ್ಸಿಯರ? ಅವನು ಹೇಳ್ದ, ಚೇಚೆ ಈ ತರದ ಅನುಮಾನ ಬರಬಾರ್ದು ಸ್ವಾಮಿ, ನನ್ನ ಎತ್ತು ಸಿನ್ಸಿಯರೇ ಅಂದ. ನೀನು ಒಳಗಡೆ ಹೋಗ್ತೀಯಲ್ಲ, ಆಗ ನಿನ್ನ ಎತ್ತು ಗಾಣದ ಸುತ್ತಲೂ ಸುತ್ತಾನೇ ಇದೆ ಅನ್ನೋ ಗ್ಯಾರಂಟಿ ಏನು? ಈಗೆಲ್ಲ ಗ್ಯಾರಂಟಿ ವಿಚಾರಗಳೇ ತಾನೆ ನಮ್ಗೆ ಅಂತ ಕೇಳ್ದೆ ಸಿಟಿಯಿಂದ ಹೋಗಿದ್ದು. ಆಗ ಅವನು ಹೇಳ್ದ, ನೋಡಿ ನಾನು ಎತ್ತಿನ ಕುತ್ತಿಗೆನಲ್ಲಿ ಒಂದು ಗಂಟೆ ಕಟ್ಟಿದ್ದೀನಿ, ನಾನು ಒಳಗಡೆ ಇದ್ರೂ ಕೂಡ ಅದು ಓಡಾಡ್ತಾ ಓಡಾಡ್ತಾ ಆ ಗಂಟೆಯ ಶಬ್ದ ಕೇಳುತ್ತಲ್ಲ, ಒಳಗಡೆ ನಾನು ಕೂತಿದ್ರು ನಿಂತಿದ್ರು ಮಲಗಿದ್ರು ಕೂಡ ನನ್ನ ಎತ್ತು ಓಡಾಡ್ತಾ ಇದೆ ಅಂತ ನನಗೆ ಖಾತ್ರಿ ಅಂತ. ಈ ಸಿಟಿಯಿಂದ ಬಂದಿದ್ದ ಬುದ್ಧಿವಂತ ಪ್ರಶ್ನೆ ಮುಂದುವರಿಸ್ತಾ ಇನ್ನೊಂದು ಪ್ರಶ್ನೆ ಕೇಳ್ದ, ಒಂದು ವೇಳೆ ನೀನು ಒಳಗಡೆ ಇದ್ದಾಗ ಎತ್ತು ಓಡಾಡದೆ ನಿಂತ್ಕೊಂಡ್ಬಿಟ್ರೆ ನಿಂಗೆ ಹೇಗೆ ಗೊತ್ತಾಗತ್ತೆ? ಏನ್ ಸರ್ ಇಂಥ ಬಾಲಿಶವಾದ ಪ್ರಶ್ನೆ ಕೇಳ್ತೀರಿ, ಗಂಟೆ ಶಬ್ದ ನಿಂತೋಯ್ತು ಅಂದ್ರೆ ನಂಗೆ ಗೊತ್ತಾಗಲ್ವಾ ಎತ್ತು ನಿಂತಿದೆ ಅಂತ? ಓಹೋ, ಇದಕ್ಕೂ ಉತ್ತರ ಕೊಡು. ಒಂದು ವೇಳೆ ನಿಂತ್ಕೊಂಡೆ ಆ ಎತ್ತು ಯಜಮಾನನನ್ನ ಮೋಸ ಮಾಡ್ಬೇಕು ಅಂತ ಬಯಸಿ ನಿಂತ ಜಾಗದಲ್ಲೇ ಗಂಟೆ ಅಲಗಾಡ್ಸಿದ್ರೆ ಒಳಗಡೆ ಇರೋ ನಿನಗೆ ಹೇಗೆ ಗೊತ್ತಾಗತ್ತೆ ಅಂತ ಕೇಳಿದ ಸಿಟಿಯವನು. ಆಗ ಅವನು ಹೇಳ್ದ, ನಾನು ಒಳಗಡೆ ಹೋದಾಗ ಹೊರಗಡೆ ಕೆಲಸ ಮಾಡ್ತಾ ಇರೋ ನನ್ನ ಎತ್ತು ನಿಂತ್ಕೊಂಡ ಜಾಗದಲ್ಲೇ ಕುತ್ತಿಗೆ ಅಲ್ಲಾಡಿಸಿ ಗಂಟೆ ಶಬ್ದ ಮಾಡಿ ನನಗೆ ಮೋಸ ಮಾಡೋದಕ್ಕೆ ಅದು ನಿಮ್ ಸಿಟಿ ಸ್ಕೂಲ್ನಲ್ಲಿ ಓದಿಲ್ಲ. ಇದು ನಿಮಗೆ ನಗೋದಕ್ಕಾಗಿ ಹೇಳಿದಂತ ಉತ್ತರ ಅಲ್ಲ. ಇದನ್ನ ಪ್ರಾಮಾಣಿಕವಾಗಿ ನಾವು ಸ್ವಲ್ಪ ಯೋಚನೆ ಮಾಡೋದಾದರೆ ನಮಗೆ ಸೂಕ್ಷ್ಮ ಗೊತ್ತಾಗತ್ತೆ. ಓದ್ಬೇಕು, ಓದದೇ ಇದ್ರೆ ನಮ್ಮ ಟೀಚರ್ಸ್ ಗೊತ್ತಾಗಲ್ಲ. ಈಗ ನೋಡಿ, ಕರಣ್ ಈ ಮೋಸ್ಟ್ ಸೊಫಿಸ್ಟಿಕೇಟೆಡ್ ಅಮೆರಿಕನ್ ಸ್ಕೂಲ್ ಇದ್ದಾಗ ಇದು ಇಂಡೋ ಅಮೆರಿಕನ್ ಸ್ಕೂಲ್ ತರ ಇದೆ ಇದು. ಆದ್ರೆ ಅವ್ರು ಹೇಳಿದ್ರು ಆ ಕಟ್ಟಡನ ಉಳಿಸ್ಕೊಳ್ತೀವಿ ಅಂತ. ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು, we should not neglect our roots ಅಂತ. ಆ ಆರ್ಯನ್ ಹೈಸ್ಕೂಲ್ನಲ್ಲಿ BG Shivashankar ಅಂತ ಇಂಗ್ಲಿಷ್ ಮೇಷ್ಟ್ರು ನನಗೆ ಬಹಳ ಆಪ್ತರು. ಈಗ ಅವರು ಒಂದು 86 ವರ್ಷ, ಬಾಂಬೆನಲ್ಲಿ ಮಗನ ಮನೆಯಲ್ಲಿ ಇಳಿ ವಯಸ್ಸಿನಲ್ಲಿದ್ದಾರೆ. Almost restricted to his house because of his age factor. School 10:30 ಶುರುವಾಗುತ್ತೆ. ನಾನು ಯಾವತ್ತೂ ನನ್ನ 38 ವರ್ಷ ಸರ್ವಿಸ್ನಲ್ಲಿ ಲೇಟಾಗಿ ಹೋದವನಲ್ಲ. 10 ಗಂಟೆಗೆ ಹೋಗಿ ನಾನು ನಿಂತ್ಕೊಂಡಿದ್ದೆ. ನನ್ನ ಎದುರುಗಡೆ ಒಂದು ಕೆಂಪು ದೀಪದ ಕಾರ್ ಹೋಯ್ತು. ಆ ಕಾರ್ ನಿಂತ್ಕೊಳ್ತು. ಅದರಿಂದ ಸೂಟು ಬೂಟು ಹಾಕೊಂಡು ಒಬ್ಬ ವ್ಯಕ್ತಿ ಸೀದಾ ಬಂದು ನನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡ್ದ. ಯಾರಪ್ಪ ನೀನು, ಗೊತ್ತಾಗ್ತಾ ಇಲ್ವಲ್ಲ? ಸರ್ ನಾನ್ ಸರ್.
ಸುಧೀಂದ್ರ ಸೆಷನ್ ಜಡ್ಜ್ ಆಗಿ ಬಂದಿದ್ದೀನಿ, ನಿಮ್ಮ ಸ್ಟೂಡೆಂಟು ನಾನು, ಇಲ್ಲೇ ಸರ್ ನಾನು ಓದಿದ್ದು. ಮೇಷ್ಟ್ರು ಬಹಳ ಸಂತೋಷ ಆಯಿತು, ಬಹಳ ಸಂತೋಷಪ್ಪ, ನಮ್ಮ ವಿದ್ಯಾರ್ಥಿ ನೀನು. ನಾವು ಮೇಷ್ಟ್ರುಗಳು ವರ್ಷಕ್ಕೆ ನೂರಾರು ಮಕ್ಕಳು ನೋಡಿ 10 ವರ್ಷ ಆಗೋಯ್ತು ಅಂತ ಮೇಷ್ಟ್ರುಗಳು ಒಂದೇ ಥರ ಇರ್ತೀವಿ ಕಂಡ್ರು, ಮಕ್ಕಳು ಕಂಡ್ರು ಮೀಸೆ ಗೀಸೆ ರಟ್ಟೆ ಎಲ್ಲ ದಪ್ಪ ಆಗಿ ನೀವು ಗುರುತಿಸಿದಲ್ಲಿರೋಗ ಆಗ್ಬಿಡ್ತೀರಪ್ಪ. ಮೇಷ್ಟ್ರು ನೋಡಿ ಜಡ್ಜನ್ನ ಆಗ್ಲಿ ಕಣೋ ನೋಡಿ, ಮೇಷ್ಟ್ರಿಗೆ ಮಾತ್ರ ಅದು ಅವಕಾಶ ಇರೋದು. ಇವತ್ತು ಮೇಷ್ಟ್ರುಗಳು ಮರ್ತು ಬಿಡ್ತಾರೆ ಅದನ್ನ, ಮೇಷ್ಟ್ರುಗಳು ಮರ್ತಿದ್ದಾರೆ ಅದನ್ನ. ಟೀಚರು ಈ ಜಗತ್ತಿನಲ್ಲಿ ಯಾರನ್ನು ಬೇಕಾದ್ರೂ ತನ್ನ ಶಿಷ್ಯನನ್ನು ಏಕವಚನದಲ್ಲಿ ಕರಿಬಹುದು, ಇದು ಬೇರೆ ಯಾರಿಗೂ ಅವಕಾಶ ಇಲ್ಲ. ಈ ಸೆಂಟಿಮೆಂಟ್ಸ್ ತುಂಬಾ ಶಕ್ತಿ ಇದೆ. ಆದ್ರೆ ಈ ಫಾರ್ಮಾಲಿಟೀಸ್ ಬಂದ್ಬಿಟ್ಟಿದೆ. 10 to 4 ಮೇಷ್ಟ್ರುಗಳಾಗಿರೋದ್ರಿಂದ ಆಮೇಲಿನ ಸಮಯದಲ್ಲಿ ನಮ್ಮ ತಟ್ಟೆಗೆ ಬರಬೇಡಿ ಅಂತ ಹೇಳಿರೋದ್ರಿಂದ ಕಷ್ಟ. ಪಾರ್ಟ್ ಟೈಮ್ ಮೇಷ್ಟ್ರು ಫಾರ್ ಫುಲ್ ಟೈಮ್ ಸ್ಯಾಲರೀಸ್ ಅಂತ ಹೋಗ್ಬಿಟ್ಟಿದೆ. ಅದು ಕಥೆ ಬೇರೆ. ಬಹಳ ಸಂತೋಷ ಪಟ್ರು ಮೇಷ್ಟ್ರು, ನನ್ನ ಭಾಗ್ಯ ಕಣಯ್ಯ, ನನ್ನ ಸ್ಟೂಡೆಂಟು ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ಇವತ್ತು ಕೋರ್ಟ್ ಹೋಗ್ತಾ ಇದೆಯಾ. ಅವರು ಹೈಕೋರ್ಟ್ಗೂ ಹೋದ್ರು, ಸ್ಟೇಟ್ ಹೈಕೋರ್ಟ್ ಜಸ್ಟಿಸ್ ಆಗಿದ್ರು. ಪಾಪ ಸಮಯ ಸಂದರ್ಭದಲ್ಲಿ ಸರ್ವಿಸಲ್ಲಿದ್ದಾಗಲೇ ತೀರ್ಕೊಂಡ್ರು ಸುಧೀಂದ್ರ, ನನಗೆ ಬಹಳ ಪರಿಚಿತರಿದ್ದವರು. ಆ ಕಾರ್ ಮುಂದಕ್ಕೆ ಹೋಯ್ತು. ಮೇಷ್ಟ್ರು ಬಹಳ ಖುಷಿ ಪಟ್ಕೊಂಡು, ಆ ಪಾಠ ಮಾಡಿದ್ದಕ್ಕೂ ನನ್ನ ಜೀವನ ಧನ್ಯ, ನನ್ನ ಸ್ಟೂಡೆಂಟ್ ಇವತ್ತು ತೀರ್ಪು ಕೊಡ್ತಾ ಇದ್ದಾನೆ. ಒಂದು 3ರಿಂದ 4 ನಿಮಿಷ ಆಗುವಷ್ಟೊತ್ತಿಗೆ ಇಬ್ರು ಪೊಲೀಸ್ನವರು ಒಬ್ಬನಿಗೆ ಎರಡೂ ಕೈ ಬೇಡಿ ಹಾಕೊಂಡು ಎಳ್ಕೊಂಡು ಬರ್ತಾ ಇದ್ದಾರೆ. ಅವನು ಅಲ್ಲಿಂದಲೇ ನಮಸ್ಕಾರ ಸಾರ್ ಅಂತ ಕೂಗ್ತಾನೆ. ಪೊಲೀಸ್ನವ್ರು 2 ಏಟ್ ಹಾಕ್ತಾರೆ ಅವನು. ಏಯ್ ನೆಟ್ಟು ನಡಿಯೋ, ಏನೋ ಗಲಾಟೆ, ಹೊಡಿಬೇಡ್ರಣ್ಣ, ನಂಗೆ ಪಾಠ ಮಾಡಿದ ಮೇಷ್ಟ್ರಲ್ಲ ಅವರೇ, ಕೈ ಮುಗಿಯೋದು ಬೇಡವಾ ಅಂದ. ಇವ್ರು ನೋಡಿದ್ರು ಹೀಗೆ, ಅವನ ಹತ್ರ ಬಂದ, ನಮಸ್ಕಾರ ಮಾಡ್ದ. ಸಾರ್ ನಾನ್ ಸಾರ್ ನಿಮ್ ಶಿಷ್ಯ, ಎದೆ ಸೀಳಿದ್ರೆ 2 ಅಕ್ಷರ ಇಲ್ಲ ಅಂತ ಬೈತಿದ್ರಲ್ಲ ಸರ್, ಅವನೇ ಸರ್ ನಾನು, ಪಾಸೇ ಆಗ್ಲಿಲ್ಲ ಸರ್, ನೋಡಿ ಸರ್ ಆಮೇಲೆ ಏನೋ ಅಂತ ಒಂದು ಕತೆ ಹೇಳಕ್ ಶುರು ಮಾಡಿದ್ರು. ಪೊಲೀಸ್ನವ್ರು, ಏ ಲೇಟ್ ಆಗುತ್ತೆ ಕೋರ್ಟ್ಗೆ ನಡಿ ಅಂದ್ರು. ಸರ್ ನಿಮ್ಮ ಆಶೀರ್ವಾದ ಇರ್ಲಿ ಸರ್. ಯಾರು ಕೇಳ್ತಿರೋದು? ಕಳ್ಳ. ಈಗಲ್ಲಿ ಸುಧೀಂದ್ರ ಮುಂದೆ ಹಾಜರಾಗುವಂತಹ ವಿಚಾರಣಾ ಅಧೀನ ಕೈದಿ. ಮೇಷ್ಟ್ರು ಎಷ್ಟು ನಗ್ತಾ ಇದ್ರು ಸುಧೀಂದ್ರ ಅನ್ನೋ ಜಡ್ಜನ್ ನೋಡಿದಾಗ 5 ನಿಮಿಷದಲ್ಲಿ ಅವ್ರ ಕಣ್ಣಲ್ಲಿ ನೀರು ಬಂತು. ಯಾಕೆ? ಇಬ್ರು ತಮ್ಮ ಸ್ಟೂಡೆಂಟ್ಸ್. ಇವನು ಕಳ್ಳ ಆದ, ಅವನಿಗೆ ಶಿಕ್ಷೆ ಏನ್ ಕೊಡ್ಬೇಕು ಅನ್ನೋ ಜಡ್ಜು ನನ್ನ ಸ್ಟೂಡೆಂಟೇ, ಒಂದೇ ಶಾಲೆ ಸ್ಟೂಡೆಂಟ್ಸ್, ಇಬ್ರು ನನ್ನ ಕೈ ಕೆಳಗೆ ಬೆಳೆದವ್ರೆ. ಆದ್ರೆ ಇವತ್ತು ಕೋರ್ಟಲ್ಲಿ ಎದುರು ಬದುರು ನಿಲ್ಬೇಕಾಗತ್ತೆ, ಒಬ್ಬ ಅಪರಾಧಿಯಾಗಿ, ಒಬ್ಬ ತೀರ್ಪುಗಾರರಾಗಿ. ಶಿಕ್ಷಕರೇ ಇಲ್ಲಿ ಯೋಚನೆ ಮಾಡಿ, ನೀವು ಸಾಫ್ಟ್ ಸ್ಕಿಲ್ಸು, ಆ ಸ್ಕಿಲ್ಸು, ಈ ಸ್ಕಿಲ್ಸು ಎಲ್ಲ ಕಲಿಸಿ, ಬೇಡ ಅನ್ನಲ್ಲ. ಆದರೆ ಮನುಷ್ಯ ಮನುಷ್ಯನಾಗಿ ಬದುಕೋ ವಿಷಯದಲ್ಲಿ ನಾವು ತುಂಬ ತಪ್ಪು ದಾರಿನಲ್ಲಿ ಬಹಳ ದೂರ ಹೋಗ್ಬಿಟ್ಟಿದ್ದೀವಿ, ಬಹಳ ದೂರ ಹೋಗಿದ್ದೀವಿ ನಾವು. ಎಷ್ಟು ದೂರ ಹೋಗಿದ್ದೀವಿ ನಾವು ಅಂದ್ರೆ ವಾಪಸ್ ಕರ್ಕೊಂಡು ಬರೋದು ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ.